ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ ಪೂರ್ತಿ ಮಾಹಿತಿನ ಅವರೇ ಹೇಳ್ತಾರೆ.
ರಘು ಅವರೇ ನಮಸ್ಕಾರ. ನಿಮ್ಮ ವಿಡಿಯೋಗಳನ್ನ ತುಂಬ ನೋಡಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹೆಸರು ಲೋಕೇಶ್ ಅಂತ. ನಮ್ಮ ಸಮೃದ್ಧಿ ಆಯುರ್ವೇದಕ್ಕೆ ಸ್ವಾಗತ.
ಯಾಕಂದರೆ ಡೈಜೆಷನ್ ಚೆನ್ನಾಗಿದ್ದರೆ ಯಾವ ರೋಗನೂ ಬರೋದಿಲ್ಲ. ಹೆಚ್ಚು ಕಡಿಮೆ 500 ವರ್ಷ ಹಿಂದೆ ಫಾರ್ಮುಲಾ ಇದು. ಹೆಸರು ಪಂಚಶಕ್ತಿ ಲೇಹ ಅಂತ.
ಹಾಕೊಂಬಿಟ್ಟು ಸುಮ್ಮನೆ ಹಂಗೆ ಅಲ್ಲ ಹತ್ರ ಅಲ್ಲಿ ಕೂಡ ಇರ್ತಾ ಬರೋದು, ನೋವು ಬರೋದು, ಅಲ್ಲಿ ನೋವು ಹೊರ್ಟೋಯ್ತಿದ್ರಿಂದ.
ಸುಮ್ಮನೆ ಚಾಕ್ಲೇಟ್ ಥರ
ಜೀರ್ಣ ಮಾಡೋದಕ್ಕೆ ಲೇಹ ಮತ್ತು ಮೋಷನ್ ಆಗೋದಕ್ಕೆ ಇದು ಶುಗರ್ದು ಸರ್ ಪೌಡರ್. ತಲೆಗೆ ಹಚ್ಚೋ ಆಯಿಲ್, ಹೇರ್ ಆಯಿಲ್. ಶುಗರ್ಗೆ ಯಾವ ಥರ ತಗೋಬೇಕು, ಎಣ್ಣೆ ತಲೆಗೆ ಯಾವ ಥರ ಹಚ್ಚಬೇಕು, ಮತ್ತು ಅಲ್ಲಿನ ಪೌಡ್ರ್ ಯಾವ ಥರ ಯೂಸ್ ಮಾಡಬೇಕು ಅದನ್ನು ಹೇಳ್ತೀವಿ. ಅವ್ರು ಫೋನ್ ಮಾಡಿದಾಗ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸರ್. ಅದನ್ನು ತಲುಪಬೇಕು ಅಂತ ಹೇಳಿ ನಮ್ಮ ಡಾಕ್ಟ್ರಿಗೆ ರಿಕ್ವೆಸ್ಟ್ ಮಾಡಿ, ನಮ್ಮ ಗುರುಗಳಿಗೆ ರಿಕ್ವೆಸ್ಟ್ ಮಾಡಿ ಇದನ್ನು ಜನಕ್ಕೆ ನಾವು ಕೊಡೋದಕ್ಕೆ ಇದನ್ನ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಹೊಟ್ಟೆ ಉಬ್ಬರ, ಆ್ಯಸಿಡಿಟಿ ಪ್ರಾಬ್ಲಮ್ಮು, ಮೋಷನ್ನೇ ಕರೆಕ್ಟ್ ಆಗ್ತಿರಲಿಲ್ಲ, ತುಂಬ ಪ್ರಾಬ್ಲಮ್ ಆಗಿತ್ತು ನನಗೆ. ಯಾವಾಗ ನಾನು ಸಮೃದ್ಧಿ ಆಯುರ್ವೇದದ್ದು ಪಂಚತಂತ್ರ ಲೇಹ ಯೂಸ್ ಮಾಡ್ತಾ ಬಂದೆ, ಅದರಿಂದ ತುಂಬ ಬೆನಿಫಿಟ್ ಆಗಿದೆ.
ನನಗೆ ಮೊದಲು ಹೊಟ್ಟೆ ನೋವು, ಗ್ಯಾಸ್ ಟ್ರಬಲ್ ಇತ್ತು, ಅಜೀರ್ಣ ಇತ್ತು. ಆಮೇಲೆ ನಂಗೆ ತುಂಬ ಹಸಿವೂ ಆಗ್ತಾ ಇದ್ದಿದ್ದಿಲ್ಲ, ಅಜೀರ್ಣ ಸಮಸ್ಯೆ ಭಾಳ ಆಗಿತ್ತು. ಅದಕ್ಕೆ ನನಗೊಂದು ಆಯುರ್ವೇದಿಕ್ ಔಷಧ ಸಿಕ್ತು. ಅದೇನೆಂದರೆ ಸಮೃದ್ಧಿ ಆಯುರ್ವೇದಿಕ್ ಪಂಚತಂತ್ರ.